ಸಾಯುವಾಗ ನಮ್ಮ ಜೊತೆ ಏನು ಬರುತ್ತೆ ಹೇಳಿ? ಒಡವೆ, ವಸ್ತ್ರ, ಹಣ, ಆಸ್ತಿ, ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳು ಯಾರು ಬರ್ತಾರೆ? ಮಹಾಭಾರತ ಹೇಳುತ್ತೆ, ಯಾರೂ ಬರಲ್ಲಪ್ಪ. ಅದನ್ನು ಮಹಾಭಾರತನೇ ಹೇಳಬೇಕಾ? ನಮ್ಮ ಕಣ್ಮುಂದೆ ಎಷ್ಟು ಸಾವುಗಳಾಗಿದ್ದಾವೆ. ನಮ್ಮೂರಲ್ಲಿ ಹೋದ ವರ್ಷ ಯಾರೋ ಒಬ್ಬ ಶ್ರೀಮಂತ ಸತ್ತ, ಏನೋ ಒಂದು ಓಮಿನಿಕ, ಸಾರಿ, ಅವನು ಯಾವುದೋ ಒಂದು ದೊಡ್ಡ ಇನೋವಾ ಕಾರಿತ್ತು, ಅಥವಾ ಅವನಿಗೆ ದೊಡ್ಡ ಬಂಗ್ಲೆ ಇತ್ತು, ಅಥವಾ ಅವನಿಗೆ ಒಡವೆ ವಸ್ತ್ರಗಳು, ಏನು ಮನೆ ತುಂಬ ಆಳುಕಾಳುಗಳು ಎಲ್ಲ ಇತ್ತು. ಆದರೆ ಎಲ್ಲರನ್ನೂ ಬಿಟ್ಟು ಹೋಗ್ಬಿಟ್ನಲ್ಲಪ್ಪ. ಇಡೀ ಜೀವನ ಪೂರ್ತಿ ಸಂಪಾದನೆ ಮಾಡ್ದ. ಆದರೆ ಅವರು ಏನೋ ಹೇಳ್ತಾ ಇದ್ರು, ಅವರ ಹೆಂಡತಿ ಪಾಪ ಏನೋ ಮಧ್ಯರಾತ್ರಿ ಮಲಗಿದಾಗ ಎದೆನೋ ಬಂತು, ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಾದ್ರೆ ಮಧ್ಯದಲ್ಲೇ ಸತ್ತು ಹೋದ. ಅಂದರೆ ಒಂದು ದಿನ ಎಲ್ಲ ಬಿಟ್ಟು ಹೋಗ್ಲಿಕ್ಕೆ ನಾನು ಸಂಪಾದನೆ ಮಾಡಿದ್ದು ಏನಪ್ಪ ಇದು ವಿಚಿತ್ರ. ಅಂದರೆ ನಾನು ಹೋಗಬೇಕಾದ್ರೆ ಏನೂ ತಗೊಂಡು ಹೋಗಲ್ಲ, ನನ್ನ ಜೊತೆ ಇದ್ದವರು ಜೈಕಾರ ಹಾಕೋರು, ನೀನು ನನಗೆ ಪ್ರಾಣ, ನಿನ್ನ ಕಂಡ್ರೆ ಇಷ್ಟ, ಅಥವಾ ನೀನು ಇಲ್ಲದೆ ಹೋದರೆ ನಾನು ಸಾಯ್ತೀನಿ, ಹಿಂಗಂದವ್ರು ಯಾರೂ ನನ್ನ ಜೊತೆ ಬರಲ್ಲ. ಹಾಗಾದರೆ ನನ್ನ ಜೊತೆ ಬರುವುದೇನು? ಇದಕ್ಕೆ ಒಂದು ಕತೆ ಹೇಳ್ತಾರೆ. ಮಹಾಭಾರತ ಯುದ್ಧ ಎಲ್ಲ ಮುಗಿದಿದೆ, ಧರ್ಮರಾಯ ಒಂದಷ್ಟು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾನೆ ಪಾಪ. ಆದರೆ ಅವನಿಗೆ ದುಃಖ, ಅಯ್ಯೋ ನಮ್ಮ ಈ ಸಾಮ್ರಾಜ್ಯ ಪಡ್ಕೊಳ್ಳೋಕೆ ಎಷ್ಟು ಜನರನ್ನು ಹತ್ಯೆ ಮಾಡಿಬಿಟ್ಟು ನಾವು, ಛೇ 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 ಛೇ, ನಾವೆಂಥ ಪರಮ ಪಾಪಿಗಳು ಅನ್ನೋ ಆ ಪಶ್ಚಾತ್ತಾಪ ಭಾವನೆಯಲ್ಲೇ ರಾಜ್ಯಭಾರ ಮಾಡ್ತಾ ಇದ್ದಾನೆ. ಆದರೆ ಒಂದು ದಿನ ಅವರ ಕಿವಿಗೆ ಒಂದು ಸಿಡಿಲಿನಂತಹ ಸುದ್ದಿ ಬಂದು ಅವರ ಕಿವಿಗೆ ಬೀಳುತ್ತೆ, ಅಪ್ಪಳಿಸುತ್ತೆ. ಏನು? ಭಗವಂತ ಕೃಷ್ಣ ಕೂಡ ಈ ಭೂಮಿಯನ್ನು ತೊರೆದು ಬಿಟ್ಟ, ಪರಂಧಾಮಕ್ಕೆ ಹೋಗಿಬಿಟ್ಟ. ಆಗ ಪಾಂಡವರಿಗೆ ಅನಿಸುತ್ತೆ ಇನ್ನಿಲ್ಲಿದ್ದ ಪ್ರಯೋಜನ ಇಲ್ಲ ಅಂತ. ಯಾಕಂದರೆ ಕೃಷ್ಣನಿಗೆ ಪಾಂಡವರು ಬಹಳ ಇಷ್ಟ ಇದ್ದರು ಹೌದು, ಆದರೆ ಪಾಂಡವರಿಗೋ ಕೃಷ್ಣನೇ ದೈವ, ಕೃಷ್ಣನೇ ಆತ್ಮ, ಕೃಷ್ಣನೇ ಸರ್ವಸ್ವ, ಕೃಷ್ಣನಿಂದಲೇ ಇಷ್ಟೆಲ್ಲ ಸಿಕ್ಕಿದ್ದು. ಕೃಷ್ಣನೇ ಈಗ ದೇಹತ್ಯಾಗ ಮಾಡಿ ಅವನು ವೈಕುಂಠಕ್ಕೆ ಹೋದ, ಮೂಲಸ್ಥಾನಕ್ಕೆ ಹೋದ, ಇನ್ನು ನಾವಿದ್ದೇನು ಮಾಡಲಿ, ಕೃಷ್ಣ ಇಲ್ಲದ ಬದುಕು ಸತ್ವ ಇಲ್ಲ ಅಂದುಕೊಂಡು ಆ ರಾಜ್ಯವನ್ನು ಪರೀಕ್ಷಿತ ರಾಜನಿಗೆ ಒಪ್ಪಿಸಿ, ಅಂದರೆ ಅಭಿಮನ್ಯುವಿನ ಮಗನಿಗೆ ಒಪ್ಪಿಸಿ, ಈ ದ್ರೌಪದಿ, ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವ ಇವರೆಲ್ಲ ಆ ರಾಜರ ರಾಣಿಯರ ವೇಷಭೂಷಣಗಳು ಎಲ್ಲ ವಸ್ತ್ರಗಳನ್ನು ಕಳಚಿ ನಾರುಮುಡಿಯನ್ನು ತೊಟ್ಟು ಭೂಮಿಯನ್ನು ಸುತ್ತಾಡಿ ಆನಂತರ ಸ್ವರ್ಗಾರೋಹಣ, ದೇಹ ಸಮೇತ ಸ್ವರ್ಗಕ್ಕೆ ಹೋಗೋಣ ಅಂದರೆ ಮುಕ್ತಿ ಪಥವನ್ನು ಹಿಡಿತಾರೆ. ರಾಜ್ಯ ಬೇಡ, ಇನ್ನು ಕೃಷ್ಣನೇ ಹೋದ ಮೇಲೆ ಇವನ್ನೆಲ್ಲ ಇಟ್ಕೊಂಡು ನಾವೇನು ಮಾಡಲಿ, ಎಲ್ಲವನ್ನ ಒಪ್ಪಿಸಿ ಅವರು ಹೊರಡ್ತಾರೆ. ಭೂಮಿಯನ್ನು ಸುತ್ತಿ ಅಂದರೆ ನಡ್ಕೊಳ್ತಾ ಹಾಗೆ ಎಲ್ಲವನ್ನ ತ್ಯಜಿಸಿ ಮುಕ್ತಿ ಪಥದ ಕಡೆ ಹೊರಡ್ತಾರೆ.
ಹಾಗೆ ಭೂಮಿಯನ್ನೆಲ್ಲ ಸುತ್ತಿ ಹಿಮಾಲಯದ ಕಡೆ ಹೊರಟಿದ್ದಾರೆ. ಕಲ್ಪನೆ ಮಾಡಿಕೊಳ್ಬೇಕು, ಆ ಕಣ್ಮುಂದೆ ನಿಮ್ಮ ಚಿತ್ರ ಬರಬೇಕು ಕಣ್ಮುಂದೆ. ಮುಂದೆ ಧರ್ಮರಾಯ ಹೋಗ್ತಾ ಇದ್ದಾನೆ, ಹಿಮಾಲಯವನ್ನು ಹತ್ತುತ್ತಾ ಇದ್ದಾರೆ. ಕಲ್ಪನೆ ಮಾಡಿಕೊಳ್ಳಿ, ಸ್ವರ್ಗದ ಕಡೆ ಹೋಗ್ತಾ ಇದ್ದಾರೆ. ದೇಹ ಸಮೇತ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಆಸೆ. ಮುಂದೆ ಧರ್ಮರಾಯ ಹೋಗ್ತಾ ಇದ್ದಾನೆ, ಅವನ ಹಿಂದೆ ಭೀಮ ಹೋಗ್ತಾ ಇದ್ದಾನೆ, ಅವನ ಹಿಂದೆ ಅರ್ಜುನ ಹೋಗ್ತಾ ಇದ್ದಾನೆ, ಅವನ ಹಿಂದೆ ನಕುಲ, ಅವನ ಹಿಂದೆ ಸಹದೇವ, ಅವನ ಹಿಂದೆ ದ್ರೌಪದಿ ಹೋಗ್ತಾ ಇದ್ದಾಳೆ. ಆದರೆ ಅವರು ಯಾವಾಗ ಸ್ವರ್ಗದ ಕಡೆ ಹೊರಟ್ರಲ್ಲ, ಆರಂಭದಿಂದಲೇ ಒಂದು ನಾಯಿ, ಒಂದು ಶ್ವಾನ ಅವರನ್ನು ಹಿಂಬಾಲಿಸ್ತಾ ಹೋಗ್ತಾ ಇದೆ. ಹೀಗೆ ಹೋಗ್ತಾ ಹೋಗ್ತಾ ನಡೆದು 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 ಸುಸ್ತಾಗುತ್ತೆ. ಒಂದು ಹಂತ ಆದಮೇಲೆ ಎಲ್ಲ ನಡೀತಾ ಹೋಗ್ತಾ ಇದ್ದಾರೆ. ಹಿಂದ್ಗಡೆ ಶ್ವಾನ ಅವರನ್ನು ಹಿಂಬಾಲಿಸ್ಕೊಂಡು ಹೋಗ್ತಾ ಇದೆ. ಒಂದು ಹಂತ ತಲುಪಿದ ಮೇಲೆ ದ್ರೌಪದಿ ನೆಲಕ್ಕುರುಳಿ ಬಿಡ್ತಾಳೆ, ಅವಳ ಪ್ರಾಣ ಅಲ್ಲೇ ಹೋಗಿಬಿಡುತ್ತೆ. ಆಗ ಭೀಮನಿಗೆ ಆಶ್ಚರ್ಯವಾಗುತ್ತೆ, ಅರೆ, ನಮ್ಮ ಜೊತೆ ಸ್ವರ್ಗಕ್ಕೆ ಬರ್ತೀನಿ ಅಂತ ಬಂದಂತಹ ದ್ರೌಪದಿ ಯಾಕೆ ಹೀಗೆ ಇಲ್ಲೇ ಸತ್ತು ಹೋಗ್ಬಿಟ್ಲು, ಏನು ಕಾರಣ ಅಂತ ಧರ್ಮರಾಯನನ್ನು ಕೇಳ್ತಾನೆ ಭೀಮ. ಅಣ್ಣ, ಯಾಕೆ ದ್ರೌಪದಿ ಇಲ್ಲೇ ಎಲ್ಲರಿಗಿಂತ ಮೊದಲು ಅವಳೇ ಸತ್ತು ಬಿಟ್ಲಲ್ಲ, ಏನು ಕಾರಣ? ಆಗ ಧರ್ಮರಾಯ ಹೇಳ್ತಾನೆ, ನೋಡಪ್ಪ, ನಮ್ಮ ಐವರಿಗೂ ಅವಳು ಹೆಂಡತಿಯಾಗಿದ್ದಂತೂ ನಿಜ, ಆದರೆ ರಹಸ್ಯವಾಗಿ ಅವಳು ಅರ್ಜುನನಿಗೆ ಹೆಚ್ಚು ಪ್ರೀತಿ ಕೊಡ್ತಾ ಇದ್ಲು, ರಹಸ್ಯವಾಗಿ ಅರ್ಜುನನನ್ನು ತುಸು ಹೆಚ್ಚು ಪ್ರೇಮಿಸ್ತಾ ಇದ್ಲು. ಈ ತಾರತಮ್ಯದಿಂದ, ಆ ಪಾಪದಿಂದ ಅವಳ ಮರಣವಾಯಿತು, ಅವಳು ಸ್ವರ್ಗಕ್ಕೆ ಬರೋಕ್ಕಾಗಲಿಲ್ಲ. ಆಯಿತು, ಬನ್ನಿ ನಾವು ಮುಂದೆ ಹೋಗೋಣ ಅಂದುಕೊಂಡು ಆ ದ್ರೌಪದಿಯನ್ನಲ್ಲೇ ಬಿಟ್ಟು ಮುಂದೆ ನಡೆದರು. ಮುಂದೆ ಹೋಗ್ತಾ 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 ಒಂದು ಹಂತ ಆದಮೇಲೆ ಸಹದೇವ ಬಿದ್ದು ಹೋಗ್ತಾನೆ. ಹಿಂದೆ ದ್ರೌಪದಿ ಹೇಗೆ ಬಿದ್ದು ಹೋಗಿದ್ಲೋ ಹಾಗೆ ಸಹದೇವ ಬಿದ್ದು ಹೋಗ್ತಾನೆ. ಈಗಲೂ ಭೀಮ ಧರ್ಮರಾಯನ ಕೇಳ್ತಾನೆ, ಅಣ್ಣ, ಸಹದೇವ ಸತ್ತ, ಅವನು ಯಾಕೆ ಸತ್ತ, ಕಾರಣ ಹೇಳ್ತೀಯ ಅಂದಾಗ ಧರ್ಮರಾಯ ಹೇಳ್ತಾನೆ, ಆ ಸಹದೇವನಿಗೆ ತನ್ನ ಶಾಸ್ತ್ರಜ್ಞಾನದ ಬಗ್ಗೆ, ತನ್ನ ಶಾಸ್ತ್ರದ ಬಗ್ಗೆ ಎಲ್ಲಿಲ್ಲದ ಅಹಂಕಾರ ಇತ್ತು. ಆ ಅಹಂಕಾರದಿಂದ ಅವನ ಮರಣವಾಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಸ್ವಲ್ಪ ದೂರ ಹೋದ ಮೇಲೆ ನಕುಲ ಬಿದ್ದು ಹೋಗ್ತಾನೆ. ಭೀಮ ಮತ್ತೆ ಕೇಳ್ತಾನೆ, ನಕುಲ ಯಾಕೆ ಸತ್ತ? ಧರ್ಮರಾಯ ಹೇಳ್ತಾನೆ, ನಕುಲನಿಗೆ ತಾನು ಅತೀ ಸ್ಫುರದ್ರೂಪಿ, ನನ್ನಷ್ಟು ಸುಂದರವಂತ ಅಥವಾ ಸೌಂದರ್ಯ ಯಾರಿಗೂ ಇಲ್ಲ ಅನ್ನುವ ಅಹಂಕಾರ ಆ ನಕುಲನಿಗಿತ್ತು, ಹಾಗಾಗಿ ಅವನು ಸತ್ತ.
ನೋಡಿ, ಧರ್ಮರಾಯ ಈ ಸಾವಿಗೆ ಕಾರಣಗಳನ್ನು ಹೇಳಬೇಕಾದ್ರೆ ಎಲ್ಲ ಸಂಬಂಧಗಳಿಂದ ಮುಕ್ತನಾಗ್ಬಿಟ್ಟಿದ್ದಾನೆ. ಸಾವಿಗೆ ಕಾರಣ ಹೇಳಿ ಮುಂದೆ ಹೋಗುವಷ್ಟು ಧೈರ್ಯ ಬಂದ್ಬಿಟ್ಟಿದೆ. ಅಲ್ಲಿ ಅಳ್ತಾ ಕೂರುವಷ್ಟು ಯಾರೂ ತಯಾರಿಲ್ಲ. ಯಾಕಂದರೆ ಎಲ್ಲರಿಗೂ ಈಗ ಒಂದು ಆತ್ಮಜ್ಞಾನ ಸಿಕ್ಕಿದೆ. ನಕುಲ ಯಾಕೆ ಸತ್ತ ಅಂತ ಭೀಮ ಕೇಳಿದಾಗ ಅವನಿಗೆ ತನ್ನ ಸೌಂದರ್ಯ, ನಾನು ಸ್ಫುರದ್ರೂಪಿ, ಯಾಕಂದರೆ ನಕುಲ ಅಷ್ಟು ಸುಂದರವಾದ ಮನುಷ್ಯ, ನಾನು ಸುಂದರ ಮನುಷ್ಯ, ನಾನು ಸ್ಫುರದ್ರೂಪಿ ಅನ್ನೋ ಅಹಂಕಾರ ಇತ್ತು, ಅದಕ್ಕೆ ನಕುಲ ಸತ್ತ ಅಂತ ಹೇಳಿದ ಮೇಲೆ ಮತ್ತೆ ಹೊರಟರು. ಅಷ್ಟು ದೂರ ಆದಮೇಲೆ ಅರ್ಜುನ ನೆಲಕ್ಕುರುಳಿ ಅರ್ಜುನ ಸಾಯ್ತಾನೆ. ಅಲ್ಲ, ಕೃಷ್ಣನಿಂದ ಭಗವದ್ಗೀತೆ ಬೋಧನೆ ಮಾಡಿಸಿಕೊಂಡ, ಸಾಕ್ಷಾತ್ ಭಗವಂತನಿಂದ ಗೀತೆಯನ್ನು ಬೋಧಿಸಿಕೊಂಡ ಅಥವಾ ಬೋಧನೆಗೆ ಒಳಪಟ್ಟಂಥ ಅರ್ಜುನ ಅವನು ಯಾಕೆ ಸತ್ತ ಅಂತ ಭೀಮ ಧರ್ಮರಾಯನನ್ನು ಕೇಳ್ತಾನೆ. ಅದಕ್ಕೆ ಧರ್ಮರಾಯ ಹೇಳ್ತಾನೆ, ಅರ್ಜುನನಿಗೆ ತನ್ನ ಪರಾಕ್ರಮದ ಬಗ್ಗೆ ಬಹಳ ಅಹಂಕಾರ ಇತ್ತು, ಅದು ಅವನ ಸಾವಿಗೆ ಕಾರಣ. ಮತ್ತು ಅದಕ್ಕಿಂತ ಇನ್ನೊಂದು ದೊಡ್ಡ ಕಾರಣ ಅಂದರೆ, ಅವನು ನನ್ನಷ್ಟು ವೀರರು ಈ ಲೋಕದಲ್ಲಿ ಯಾರೂ ಇಲ್ಲ, ಮತ್ತು ಈ ಲೋಕದಲ್ಲಿರುವ ಎಲ್ಲ ವೀರರನ್ನು ನಾನು ಒಂದೇ ದಿವಸ ಸೋಲಿಸಬಲ್ಲೆ ಅಂತ ಅವನು ಮಾತು ನೀಡಿಬಿಟ್ಟಿದ್ದ. ಆದರೆ ಆ ಮಾತನ್ನು ಈಡೇರಿಸ್ಲಿಕ್ಕೆ ಅವನ ಕೈಲಿ ಆಗಲಿಲ್ಲ. ಅಂದರೆ ಸುಳ್ಳು ಹೇಳ್ದಂಗೆ ಆಯ್ತು. ಹೋಗ್ತಾ ಸ್ವಯಂ ಭೀಮನು ಕೂಡ ನೆಲಕ್ಕುರುಳ್ತಾನೆ. ಹಾಗೆ ಉರುಳಿ ಸಾಯುವ ಮುನ್ನ, ಅಣ್ಣ ನನ್ನ ಸಾವಿಗೆ ಏನು ಕಾರಣ ದಯವಿಟ್ಟು ಹೇಳಣ್ಣ ಅಂತ ಸಾಯುವ ಮುಂಚೆ ಕೇಳ್ತಾನೆ. ಆಗ ಧರ್ಮರಾಯ ಹೇಳ್ತಾನೆ, ಅಯ್ಯ ಭೀಮ, ನಿನ್ನ ಭುಜಬಲದ ಬಗ್ಗೆ ನಿನಗೊಂದು ಅಹಂಕಾರ, ಮತ್ತೆ ಅದಕ್ಕಿಂತ ಇನ್ನೂ ದೊಡ್ಡ ಕಾರಣ ಏನು ಗೊತ್ತೇನು? ನೀನು ಹೊಟ್ಟೆ ಬಾಕ, ಆಹಾರವನ್ನು ನಮಗೆಷ್ಟು ಅಗತ್ಯ ಇದೆಯೋ ಅಷ್ಟು ಮಾತ್ರ ಸೇವಿಸಬೇಕು. ನೀನು ಹಾಗಲ್ಲ, ಇನ್ನೊಬ್ಬರ ಅನ್ನವನ್ನೂ ಕಿತ್ತುಕೊಂಡು ನೀನು ಹೊಟ್ಟೆ ಬಾಕ ನಿಂತೆ ಭೀಮ ಸೇವಿಸ್ತಾ ಇದ್ದೆ. ಅಂದರೆ ಇನ್ನೊಬ್ಬರ ಅನ್ನ ಕಿತ್ಕೊಂಡಿದ್ದೆ ನೀನು, ಅನ್ನ ದೇವಿಗೆ, ಅನ್ನಪೂರ್ಣೇಶ್ವರಿಗೆ ನೀನು ದ್ರೋಹ ಮಾಡಿದೆ, ಅನ್ನದ ಧರ್ಮಕ್ಕೆ ನೀನು ದ್ರೋಹ ಮಾಡಿದೆ. ಅಗತ್ಯ ಎಷ್ಟು ಬೇಕೋ ಅಷ್ಟೇ ಊಟ ಮಾಡಬೇಕು, ಆದರೆ ನೀನು ಅನ್ನ ಹೊಟ್ಟೆ ಬಾಕ, ಆ ಅತಿ ಊಟ, ಆ ಅತಿ ಸೇವನೆ, ಇನ್ನೊಬ್ಬರ ಅನ್ನವನ್ನೂ ಕೂಡ ಕಿತ್ಕೊಂಡು ನೀನು ತಿಂತಾ ಇದ್ದೆ, ಈ ಪಾಪದಿಂದ ನಿನಗೆ ಸಾವು ಬಂತು ಅಂತ ಹೇಳಿ ಧರ್ಮರಾಯ ಹೊರಟ. ದ್ರೌಪದಿ ಸತ್ತು ಹೋದ್ಲು, ನಕುಲ, ಸಹದೇವ, ಭೀಮ, ಅರ್ಜುನ ಎಲ್ಲ ಸತ್ರು. ಈಗ ಆ ಅವನು ಸತ್ರೂ ಕೂಡ ಅವನ್ ಅಂದರೆ ಎಲ್ಲ ಅಣ್ಣ ಹೆಂಡತಿ ಅಣ್ಣ ತಮ್ಮದಿರು ಎಲ್ಲ ತಮ್ಮದಿರು ಎಲ್ಲ ಸತ್ರು ಕೂಡ ಅವನ ಜೊತೆ ಒಂದು ನಾಯಿ ಶ್ವಾನ ಹೋಗ್ತಾನೇ ಇದೆ. ಧರ್ಮರಾಯನಿಗೆ ಆಶ್ಚರ್ಯ, ಅಲ್ಲ ಕಟ್ಕೊಂಡು ಹೆಂಡತಿ ಬಿಟ್ಟು ಹೋದ್ಲು, ತಮ್ಮಂದಿರು ಬಿಟ್ಟು ಹೋದರು, ಈ ನಾಯಿ ಹಿಂದೆನೇ ಬರ್ತಾ ಇದೆಯಲ್ಲ, ಆಯಿತು ವಿಧಿ ಆಟ ಅಂದುಕೊಂಡು ಮುಂದೆ ಹೋಗ್ತಾನೆ. ಸ್ವರ್ಗದ ಬಾಗಿಲಿಗೆ ತಲುಪ್ತಾನೆ. ದೇಹ ಸಮೇತ ಸ್ವರ್ಗಕ್ಕೆ ಬಂದ ಧರ್ಮರಾಯನ ಧರ್ಮ ಬಹಳ ದೊಡ್ಡದು. ಯಾಕಂದರೆ ಧರ್ಮರಾಯನಿಗೆ ಆ ಧರ್ಮದ ರಕ್ಷಣೆ ಇದ್ದಿದ್ದರಿಂದ ಅವನು ಜೀವಂತವಾಗಿ ಅಲ್ಲಿಗೆ ಹೋದ. ಇನ್ನು ಮಿಕ್ಕಿದವರೆಲ್ಲ ಸತ್ತು ಹೋದರು. ಅಲ್ಲಿಗೆ ಹೋದಾಗ ಸಾಕ್ಷಾತ್ ಸ್ವರ್ಗದ ಅಧಿಪತಿಯಾದ ಇಂದ್ರನೇ ಬಂದು ಧರ್ಮರಾಯನಿಗೆ ಸ್ವಾಗತ ಮಾಡಲಿಕ್ಕೆ ಅಲ್ಲಿ ಕಾಯ್ತಾ ಇದ್ದಾನೆ. ಸ್ವಾಗತ ಕೋರಿ, ನಿನ್ನ ಧರ್ಮದ ಕಾರಣಕ್ಕೆ ಇವತ್ತು ಅಂದರೆ ಜೀವಂತವಾಗಿ ದೇಹ ಸಮೇತ ಸ್ವರ್ಗಕ್ಕೆ ಬಂದಿದ್ದೀಯ, ನಿನ್ನ ಧರ್ಮ ನಿನ್ನನ್ನು ಕಾಪಾಡಿದೆ, ಬಾ ಸ್ವರ್ಗಕ್ಕೆ ಸ್ವಾಗತ ಅಂತ ಇಂದ್ರ ಹೇಳ್ತಾನೆ. ಆದರೆ ಹಿಂದ್ಗಡೆ ನಾಯಿ ಬೇರೆ ಬರ್ತಾ ಇದೆ. ಭಾಳ ಖುಷಿಯಾಗುತ್ತೆ. ಧರ್ಮರಾಯ ಹೇಳ್ತಾನೆ ಇಂದ್ರನಿಗೆ, ಬಹಳ ಸಂತೋಷ, ನೀವು ನನ್ನ ಮೇಲೆ ನಿಜಕ್ಕೂ ಪ್ರೀತಿ ಇರೋದಾದರೆ, ನೀವು ನಿಜಕ್ಕೂ ನನ್ನನ್ನು ಅಷ್ಟು ನನ್ನ ಧರ್ಮದ ಮೇಲೆ ನಂಬಿಕೆ ಇರೋದಾದರೆ, ವಿಶ್ವಾಸ ಇರೋದಾದರೆ, ನನ್ನ ಜೊತೆ ಈ ನಾಯಿಯನ್ನು ಕೂಡ ಸ್ವರ್ಗಕ್ಕೆ ಒಳಗಡೆ ಬಿಟ್ಕೊಳ್ಬೇಕು. ಇಂದ್ರ ಹೇಳ್ತಾನೆ, ಇಲ್ಲ ಇಲ್ಲ, ನಾಯಿಗಳಿಗೆಲ್ಲ ಸ್ವರ್ಗದಲ್ಲಿ ಜಾಗ ಇಲ್ಲ. ಧರ್ಮರಾಯ ಹೇಳ್ತಾನೆ, ಆಶ್ರಯಿಸಿ ಬಂದವರನ್ನು ನಾನು ಅರ್ಧದಲ್ಲೇ ಕೈ ಬಿಡ್ಲಿಕ್ಕೆ ತಯಾರಿಲ್ಲ. ಅಲ್ಲಿಂದ ನನ್ನ ಹೆಂಡತಿ ದ್ರೌಪದಿ ಸತ್ತು ಹೋದ್ಲು, ನನ್ನ ತಮ್ಮಂದಿರಾದ ನಕುಲ, ಸಹದೇವ, ಭೀಮ, ಅರ್ಜುನ ಎಲ್ಲ ಸತ್ತು ಹೋದರು. ಆದರೆ ಅವರೆಲ್ಲರೂ ನನ್ನನ್ನು ಬಿಟ್ಟು ಹೋದರೂ ಕೂಡ ಈ ಶ್ವಾನ ನನ್ನನ್ನು ಬಿಟ್ಟು ಹೋಗಿಲ್ಲ. ಆ ಶ್ವಾನ ನನ್ನನ್ನು ನಂಬಿಕೊಂಡು ಬಂದಿದೆ. ಹಾಗಾಗಿ ನಾ ಯಾವ ಸ್ವರ್ಗದೊಳಗಡೆ ಆ ಶ್ವಾನಕ್ಕೆ ಪ್ರವೇಶವಿಲ್ಲವೋ ಆ ಸ್ವರ್ಗ ನನಗೆ ಬೇಡವೇ ಬೇಡ ಅಂತ ಈ ಶ್ವಾನದ ಕಡೆ ಮುಖ ಮಾಡ್ತಾನೆ. ಶ್ವಾನದ ಕಡೆ ಮುಖ ಮಾಡಿ ನೋಡ್ತಾನೆ, ತಿರುಗ್ತಾನೆ. ಅಲ್ಲಿ ಶ್ವಾನದ ರೂಪದಲ್ಲಿ ಸಾಕ್ಷಾತ್ ಧರ್ಮರಾಯ ಯಮಧರ್ಮ ನಿಂತಿದ್ದಾನೆ. ಅಂದರೆ ಧರ್ಮರಾಯನ ತಂದೆ ಯಮಧರ್ಮ, ಅಂದರೆ ಧರ್ಮದ ಪ್ರತಿರೂಪ. ಆಗ ಧರ್ಮರಾಯನಿಗೆ ಬಹಳ ಸಂತೋಷವಾಗುತ್ತೆ. ಯಾಕಂದರೆ ಆ ಸ್ವರ್ಗದ ಆಸೆ ತೋರಿಸಿ ಆದರೂ ಕೂಡ ಆ ಶ್ವಾನ ನಾಯಿಗೋಸ್ಕರ ನನಗೆ ಸ್ವರ್ಗವೇ ಬೇಡ ಅಂತ ಹೇಳಿದ ಧರ್ಮರಾಯನ ಧರ್ಮ ಎಲ್ಲಿ? ಒಂದು ಚಿಕ್ಕ ನಾಲ್ಕು ಕಾಸಿನ ಆಸೆಗೆ ನಮ್ಮವರನ್ನೇ ಅಥವಾ ನಂಬಿದ ಹೆಂಡತಿ ಮಕ್ಕಳನ್ನೇ ನಾವು ಕೈ ಬಿಡುವ ನಾವುಗಳಲ್ಲಿ, ಇವತ್ತಿನ ಜನಗಳಲ್ಲಿ. ಅದಕ್ಕೆ ಯಮಧರ್ಮ ಹೇಳ್ತಾನೆ, ಅಯ್ಯ, ನಿನ್ನನ್ನು ಪರೀಕ್ಷೆ ಮಾಡಲಿಕ್ಕೆ ನಾನು ನಾಯಿಯ ರೂಪದಲ್ಲಿ ನಿನ್ನ ಹಿಂದೆ ಬಂದೆ. ಅಬ್ಬಾ, ನಿನ್ನ ಧರ್ಮ, ನೀನು ಧರ್ಮದ ನಿಜವಾದ ಪರಿಪಾಲಕ, ನೀನು ನಿಜಕ್ಕೂ ಸ್ವರ್ಗಕ್ಕೆ ಅರ್ಹನಿದ್ದೀಯ ಅಂತ ಹೇಳಿ ಆ ಧರ್ಮರಾಯ ಸ್ವರ್ಗಕ್ಕೆ ಹೋಗುತ್ತಾನೆ. ಅಂದರೆ ಎಲ್ಲರೂ ಬಿಟ್ಟು ಹೋದರೂ ಕೂಡ ನಾನು ನಂಬಿದ ಧರ್ಮವೇ ಸ್ವಯಂ ಮೈದೆಳೆದು ಅಲ್ಲಿ ನಿಂತಿದ್ದಾಗ ಅವನಿಗೆ ನಿಜವಾದ ಆನಂದವಾಗುತ್ತೆ. ಅಯ್ಯೋ, ಎಲ್ಲ ಕೈ ಬಿಟ್ಟರು ಕೂಡ ನಾನು ನಂಬಿದ ಧರ್ಮ ನನ್ನನ್ನು ಸ್ವರ್ಗದ ಬಾಗಿಲವರೆಗೂ ಕರ್ಕೊಂಡು ಬಂದುಬಿಡ್ತಲ್ಲಪ್ಪ. ನಾಯಿಯ ರೂಪದಲ್ಲಿ ಬಂತು, ಆದರೆ ಧರ್ಮ ನನ್ನ ಜೊತೆ ಬಂತು. ಅಂದರೆ ಇದರಲ್ಲೊಂದು ತಾತ್ಪರ್ಯ ಇದೆ. ಒಡ ಹುಟ್ಟಿದವರು, ಹೆಂಡತಿ, ಮಕ್ಕಳು, ರಾಜ್ಯ, ಕೋಶ, ಮಂತ್ರಿಗಳು, ಸೈನಿಕರು ಅಥವಾ ನನ್ನ ಖಜಾನೆ, ನನ್ನ ಆಸ್ತಿ, ಮನೆ, ಅಂತಸ್ತು, ಉದ್ಯೋಗ, ಅಧಿಕಾರ ಯಾವುದೂ ಬರುವುದಿಲ್ಲ. ನಿಮ್ಮನ್ನು ಸ್ವರ್ಗದ ಬಾಗಿಲವರೆಗೂ ಕರ್ಕೊಂಡು ಹೋಗೋದು ನೀವು ಮಾಡಿದ ಧರ್ಮದ ಕೆಲಸಗಳು.
ಹೌದು, ನನ್ನ ನಂಬಿಕೆ ಏನಂದರೆ, ನಿಮಗೂ ನಾನು ಅದನ್ನು ಹೇಳ್ತೀನಿ, ಯಾವುದೇ ಜಾತಿ ತಾರತಮ್ಯ ಇಟ್ಟುಕೊಳ್ಳಬೇಡಿ. ಹಸಿದವರಿಗೆ ನೀವು ತೋರಿಸುವ ಒಂದು ತುತ್ತು ಅನ್ನ ಅಥವಾ ಅವರಿಗೆ ಹಾಕುವ ಒಂದು ತುತ್ತು ಅನ್ನ ಕೂಡ ನಿಮ್ಮನ್ನು ಸ್ವರ್ಗದ ಕಡೆ ಕರ್ಕೊಂಡು ಹೋಗುತ್ತೆ. ನಮ್ಮ ಅಧ್ಯಾತ್ಮ ಏನು ಹೇಳುತ್ತೆ? ಸ್ವರ್ಗಕ್ಕೆ ಆಸೆ ಪಡಬೇಡಿ, ಅದಕ್ಕೂ ಮೀರಿದ ಮುಕ್ತಿಗೆ ಆಸೆ ಪಡಿ ಅಂತ. ಅದು ಬೇರೆ ಟಾಪಿಕ್. ಆದರೆ ನಾನು ಹೇಳೋದು, ಈ ಕತೆ ನಮಗೇನು ತಿಳಿಸ್ತಾ ಇದೆ? ನಮ್ಮೊಂದಿಗೆ ನಮ್ಮ ಸೌಂದರ್ಯ, ನಮ್ಮ ಯೌವನ, ನಮ್ಮ ರಾಜ್ಯ, ಕೋಶ, ನಮ್ಮ ಹೆಂಡತಿ, ಮಕ್ಕಳು, ಬಂಧು ಬಳಗ, ಸೈನ್ಯ ಅಥವಾ ಮನೆ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಯಾವುದೂ ಬರುವುದಿಲ್ಲ. ನಿಮ್ಮೊಂದಿಗೆ ಬರುವುದು ನಿಮ್ಮ ಧರ್ಮ. ನಮಗೆ ಸಿಗುವ ಸುಖಗಳು, ಈ ಲೌಕಿಕ ಸಂಪತ್ತು ಇವೆಲ್ಲ ಮೋಡಗಳಿದ್ದ ಹಾಗೆ ಬೀಸುವ ಗಾಳಿಗೆ ಚದುರಿ ಹೋಗುತ್ತವೆ, ಒಂದು ಕಡೆ ಸ್ಥಿರವಾಗಿ ನಿಲ್ಲುವುದಿಲ್ಲ. ಹಾಗೆ ನಮ್ಮ ಸಿರಿವಂತಿಕೆ, ನಮ್ಮ ಆಸ್ತಿ, ಅಂತಸ್ತು, ಒಡವೆ, ವಸ್ತ್ರ, ನಮ್ಮ ಅಧಿಕಾರ, ನಮ್ಮ ಪೌರುಷ, ಭುಜಬಲ ಇವೆಲ್ಲವೂ ಕೂಡ ಚದುರಿದ ಮೋಡಗಳು, ಒಂದು ಕಡೆ ಇರೋದಿಲ್ಲ. ಗಾಳಿ ಬಂದ ಕಡೆ ಅವು ತೇಲ್ಕೊಂಡು ಹೋಗ್ತಾ ಇರ್ತವೆ. ಹಾಗೆ ನಮ್ಮ ಸಿರಿವಂತಿಕೆ ಕೂಡ ಬೆಳಗ್ಗೆ ಇದ್ದರೆ ಸಂಜೆ ಇರಲ್ಲ, ಈ ವರ್ಷ ಇದ್ದರೆ ಮುಂದಿನ ವರ್ಷ ಇರಲ್ಲ. ನಾವು ಅದನ್ನು ನಂಬಿ ಜೀವನ ಮಾಡಬಾರ್ದು. ನಮ್ಮೊಂದಿಗೆ ಕಡೆಯವರೆಗೂ ಬರೋದು ಧರ್ಮರಾಯನನ್ನು ಹೇಗೆ ಸ್ವರ್ಗದ ಬಾಗಿಲವರೆಗೂ ಕರ್ಕೊಂಡು ಹೋಗಿದ್ದು ಧರ್ಮವೋ, ಹಾಗೆ ನಮ್ಮ ಧರ್ಮಪಾಲನೆ ಸತ್ಯದಲ್ಲಿರುವುದು, ಇನ್ನೊಬ್ಬರ ಅನ್ನವನ್ನು ಕಸಿದುಕೊಳ್ಳದೇ ಇರುವುದು, ಪರಸ್ತ್ರೀ ಮೇಲೆ ಆಸೆ ಪಡದೇ ಇರುವುದು, ನನ್ನ ನಂಬಿಕೊಂಡ ಬಂದ ಸ್ತ್ರೀಯನ್ನು ಕೈ ಬಿಡದೇ ಇರುವುದು ಅಥವಾ ಅವಳಿಗೆ ಮೋಸ ಮಾಡದೇ ಇರುವುದು, ಹೆತ್ತ ತಂದೆ ತಾಯಿಗಳಿಗೆ ನಾವು ಅನ್ನ ಹಾಕದೇ ಇರುವುದು ಅಥವಾ ಅವರಿಗೆ ಪ್ರೀತಿ ಕೊಡದೇ ಇರುವುದು, ಅವರನ್ನು ಹಾರೈಕೆ ಮಾಡದೇ ಇರುವುದು, ನಂಬಿ ಬಂದವರಿಗೆ ನಾವು ಅನ್ಯಾಯ ಮಾಡಬಾರ್ದು. ಹೀಗೆ ನಾನಾ ರೀತಿಯಲ್ಲಿ ನೀವು ಧರ್ಮವನ್ನು ಪಾಲಿಸಿದ್ದೇ ಆದಲ್ಲಿ ನೀವು ಸತ್ತ ಮೇಲೆಲ್ಲೋ ಸ್ವರ್ಗ ಅಂತಲ್ಲ, ಬದುಕಿದ್ದಾಗಲೇ ನೀವೊಂದು ನೆಮ್ಮದಿಯ ಜೀವನ ನೋಡಿದ್ರೆ ಅದೇ ನಿಜವಾದ ಸ್ವರ್ಗ, ಹೌದಲ್ವಾ?